ಮಾಹಿತಿ ಇಲ್ಲ ಅವರು ಸರ್ಕಾರದ ಒಂದು ಭಾಗ ರಾಜ ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಏನು ಹೇಳಿದ್ದಾರೆ ಕೇಳಿದ್ರೆ ಅದಕ್ಕೆ ಅರ್ಥ ಬರಲ್ಲ ಪವರ್ ಸೆಂಟರ್ ಕೂಡ ಜಾಸ್ತಿ ಆಗಿದ್ದಾವೆ ಹಾಗಾಗಿ ಆಡಳಿತ ಹಣಿ ತಪ್ಪಿದೆ ಅನ್ನುವಂಥದ್ದು ಒಂದಿಷ್ಟು ವ್ಯಾಖ್ಯಾನ ಮಾಡ್ತಾ ಇರ್ಲಿಲ್ಲ ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ ಅವರು ಹಿರಿಯ ಸಚಿವರು ಇದ್ದಾರೆ ಅವರಿಗೆ ಮಾಹಿತಿ ಇದೆ ಅವರು ಯಾವ ಯಾವಿದ್ದಾರೆ ರಾಜ್ಯಪಾಲರು ನೇರವಾಗಿ ಜಲಸಂಪನ್ಮೂಲ ಇಲಾಖೆಗೆ ನನಗೆ ಅನುದಾನ ಸಿಗ್ತಿಲ್ಲ ಅನ್ನೋದು ಒಂದು ಆರೋಪಗಳನ್ನ ಮಾಡ್ತಾ ಇದ್ದಾರೆ ನಂತರ ಬಸವೇಶ್ವರ ಯತ್ನಿ ಅವರು ಅನುದಾನ ಕೊಡ್ತಿಲ್ಲ ಡಿ ಸಿ ಎಂ ಅವರು ನನ್ನನ್ನು ಮಾತಾಡಿಸ್ತಿಲ್ಲ ಮನೆಗೆ ಹೋದ್ರೆ ನಾವು ಯಾರನ್ನೊಂದು ಗೊತ್ತಿಲ್ಲ ಅನ್ನೋದು ಗೊತ್ತಿಲ್ಲ ಆರೋಪಗಳ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇಬ್ಬರು ಸೇರಿ ಚರ್ಚೆ ಮಾಡಿ ಎಲ್ರಿಗೂ ಸಮಾಧಾನಪಡಿಸುವ ಕೆಲಸ ಮಾಡುವ ಅನುದಾನ ಎಲ್ರಿಗೂ ಕೊಟ್ಟಿದ್ದಾರೆ ಎಲ್ಲರಿಗೂ ಕೂಡ ಯಾವ ರೀತಿ ಅನುದಾನ ಸಿಕ್ಕಿದೆ ಆದರೆ ನೀರಾವರಿ ಇಲಾಖೆನಲ್ಲಿ ಸಾಕಷ್ಟು ಹೆಚ್ಚು ಇಂಡಿಯನ್ ಸರ್ಕಾರದಲ್ಲೇ ಅನುದಾನಗಳ ಅನುಮೋದನೆ ನೀಡಿರದೆ ಕಾಮಗಾರಿಗಳಿಗಾಗಲೇ ಸಾಕಷ್ಟು ತುಂಬ ಎಲ್ಲ ಯೋಜನೆಗಳು ಕೂಡ ಕನಿಷ್ಠ ಮುನ್ನೂರು ಕೋಟಿ ಐನೂರು ಕೋಟಿ ಸಾವಿರ ಕೋಟಿ ಈ ರೀತಿ ಒಂದೊಂದು ಯೋಜನೆಗೆ ಕೂಡ ಬರುತ್ತೆ ಸೊ ಈ ಆ ದೃಷ್ಟಿಯಿಂದ ಎಲ್ಲರೂ ಕೂಡ ಸಮಾಧಾನ ಆ ಕೆಲಸ ಇದೆ ಗ್ರಾಮಾಂತರ ರಾಮನಗರದಲ್ಲಿ ಜನಸಂಪನ್ ಮೂಲ ಇಲಾಖೆ ಹೆಚ್ಚಿನ ಅನುದಾನಗಳನ್ನು ಕೊಡಲಾಗಿದೆ ಉತ್ತರ ಕರ್ನಾಟಕಕ್ಕೆ ಗಡಿ ನಡೆಸಲಾಗ್ತಾ ಇದೆ ತುಮಕೂರು ಭಾಗದ ಕಡೆಯಲ್ಲ ನಡೆಸಲಾಗ್ತಾ ಇದೆ ಹಿಮಾತನ ಕೂಡ ಆಕ್ರೋಶವಾಗ್ತಾ ಇದೆ ಅದು ನೀವೇ ಹೇಳ್ತಾ ಇರ್ತಕ್ಕಂಥ ವ್ಯಾಖ್ಯಾನ ಹೊತ್ತು ಶಾಸಕರು ಹೇಳ್ತಾ ಇರ್ತಕ್ಕಂಥದ್ದಲ್ಲ ಕಾವೇರಿ ಜಲಾನಯನ ಪ್ರದೇಶಕ್ಕೆ ಕಳೆದ ಮೂವತ್ತು ವರ್ಷಗಳಿಂದ ಕೂಡ ಅನ್ಯಾಯ ಆಗಿದೆ ಏನು ಕಾವೇರಿ ಟ್ರಿಬ್ಯುನಲ್ ಕೇಸ್ ಇದ್ದಿದ್ದರಿಂದ ಹೆಚ್ಚಿನ ಅನುದಾನಗಳಾಗಲಿ ಇಲ್ಲಿಯ ನೀರಿನ ಸದ್ಬಳಕೆ ಮಾಡಿಕೊಳ್ತಕ್ಕಂಥದ್ದಕ್ಕೆ ಸಾಧ್ಯ ಆಗಿರಲಿಲ್ಲ ಸೊ ಇವತ್ತು ರಾಮನಗರ ಜಿಲ್ಲೆ ಪರಿಶೀಲನೆ ಪ್ರದೇಶದಲ್ಲಿ ಬರ್ತದೆ ಯಾವೇ ಯಾವುದೇ ನೀರಾವರಿ ಮೂಲಗಳು ಇಲ್ಲದೆ ಅಂತಕ್ಕಂಥದ್ದು ಸೊ ಆ ಒಂದು ನಿಟ್ಟಿನಲ್ಲಿ ನೀರಾವರಿ ಸಚಿವರಾಗಿರುವಂಥ ಸಂದರ್ಭದಲ್ಲಿ ಕೆಲವೊಂದು ಯೋಜನೆಗಳನ್ನು ಸಣ್ಣ ಯೋಜನೆಗಳನ್ನು ತೆಗೆದುಕೊಂಡಿದ್ದಾರೆ ಅವತ್ತು ಯಾವುದೋ ಮಹತ್ವ ಬಹಳ ದೊಡ್ಡ ದಾಖಲೆದ ಯೋಜನೆಗಳು ಇವತ್ತು ಉತ್ತರ ಕರ್ನಾಟಕದಲ್ಲಿ ಬೇರೆ ಬೇರೆ ಭಾಗಗಳಲ್ಲಿ ನೋಡ್ತು ಅಂತ ಅಂತಂದರೆ ಸಾಕಷ್ಟು ಯೋಜನೆಗಳನ್ನು ಕೈಗೆತ್ತಿಕೊಂಡಿದ್ದಾರೆ ಹಿಂದಿನ ಸರ್ಕಾರ ಆದರೆ ಇದು ಯಾವತ್ತೂ ಕೂಡ ಇಲ್ಲ ಆಗಿಲ್ಲ ಈ ಭಾಗದಲ್ಲಿ ನೀರಾವರಿಗೆ ಹೆಚ್ಚು ಒತ್ತನ್ನು ಕೊಟ್ಟಿದೆ ನೀರಿನ ಮೂಲ ಇದೆ ಇವತ್ತು ಇರತಕ್ಕ ಸದುಪಯೋಗ ಪಡಿಸಿಕೊಳ್ಳಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಗೊತ್ತಿದೆ ಈಗ ನಾನು ಕೂಡ ಮಾಧ್ಯಮಗಳಲ್ಲಿ ಗಮನಿಸಿದ್ದೇನೆ ಬಹುಶಃ ಇವತ್ತು ಹುಲಿಗಳು ಐದು ಹುಲಿಗಳು ಏನು ಸಾವನ್ನಪ್ಪಿದೆ ಆತಂಕಕಾರಿಯಾದಂತಹ ಒಂದು ಬೆಳವಣಿಗೆ ಬಹುಶಃ ವನ್ಯಜೀವಿಗಳಿಂದ ಎಲ್ಲರ ಎಲ್ಲರೂ ಕೂಡ ಒಳ್ಳೇದಾಗ್ತದೆ ಸೊ ಅದರ ಕೆಲವೊಂದಷ್ಟು ಮಾನವ ಸಂಘರ್ಷಗಳಾದರೂ ಕೂಡ ಅದನ್ನು ರಕ್ಷಣೆ ಮಾಡಬೇಕಾಗ್ತಕ್ಕಂಥದ್ದು ನಮ್ಮೆಲ್ಲರ ಆಸೆ ಕರ್ತಾ ಸೊ ಇವತ್ತು ಏನು ದುರಂತ ನಡೆದಿದೆ ಆ ದುರಂತ ಕಿಡಿಗೇಡಗಳು ಮಾಡಿರ್ತಕ್ಕಂಥದ್ದು ಅಂತೇಳಿ ಕಾಣಿಸ್ತದೆ ಮೇಲ್ನೋಟಕ್ಕೆ ಸೊ ಅದನ್ನು ಸರ್ಕಾರ ಗಂಭೀರವಾಗಿ ತೆಗೆದುಕೊಂಡು ಯಾರು ಇದ್ದಾರೆ ಆ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡುವಂಥ ಕೆಲಸ ಆಗಬೇಕು ಮುಂದಕ್ಕೆ ಈ ರೀತಿ ಆಗದೆ ಇರಬೇಕು ಎಚ್ಚರಿಕೆಯನ್ನು ವಹಿಸ್ಬೇಕಾಗ್ತದೆ ಸೊ ಆ ವಯಸ್ಸೋ ಟ್ರಿಟ್ಟಿನಲ್ಲಿ ಅರಣ್ಯ ಅಂಚಿನಲ್ಲಿರ್ತಕ್ಕಂಥವ್ರಿಗೆ ತೊಂದರೆನೂ ಆಗ ಸಾರ್ವಜನಿಕರಿಗೆ ಅಲ್ಲಿರ್ತಕ್ಕಂಥವ್ರು ಅದನ್ನು ಕೂಡ ಗಮನಿಸಿ ವಿಶ್ವಾಸವನ್ನು ಮೂಡಿಸುವಂತ ಕೆಲಸ ಆಗಬೇಕು ತಿಳುವಳಿಕೆ ಅರಿವು ಮೂಡಿಸುವಂಥ ಕೆಲಸ ಆಗ್ಬೇಕು Thanks.